ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. ನಿನ್ನೆ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದಂತಹ ವೀರೇಂದ್ರ ಹೆಗ್ಗಡೆಯವರು ಸುದ್ದಿಗೋಷ್ಠಿಯನ್ನು ನಡೆಸಿದ್ರು. ಇದೊಂದು ವಿಶೇಷತೆ. ಯಾಕೆ ಅಂದರೆ ಅವರು ಯೂಶುವಲ್ ಆಗಿ ಸುದ್ದಿಗೋಷ್ಠಿಯನ್ನು ನಡೆಸಲ್ಲ. ಅವರು ಒಂದು ವಿಡಿಯೋ ಮಾಡಿ ಸುದ್ದಿ ಸಂಸ್ಥೆಗಳಿಗೆ ಹಂಚ್ತಾರೆ ಅಥವಾ ಒಂದು ಮಾಧ್ಯಮವನ್ನು ಕರೆದು ಅವರಿಗೆ ಇಂಟರ್ವ್ಯೂ ಕೊಡ್ತಾರೆ ಹೊರತು ಈ ರೀತಿ ಎಲ್ಲಾ ಮಾಧ್ಯಮಗಳನ್ನು ಒಂದು ಕಡೆ ಕರೆದು ಸುದ್ದಿಗೋಷ್ಠಿ ಮಾಡ್ತಿರುವಂತಹದ್ದು ನನಗೆ ಗೊತ್ತಿರುವಂತೆ ಇದೇ ಮೊದಲ ಬಾರಿಗೆ. ಈ ಹಿಂದೆ ಮಾಡಿದರೆ ನನಗೆ ಗೊತ್ತಿಲ್ಲ, ಬಟ್ ನನ್ನ ಮಾಹಿತಿಯಲ್ಲಿ ಇದೇ ಮೊದಲ ಬಾರಿಗೆ ಆ ರೀತಿ ಎಲ್ಲಾ ಮಾಧ್ಯಮಗಳನ್ನು ಕರೆದು ಮಾತಾಡ್ತಿರುವಂತಹದ್ದು. ಹಾಗಾದ್ರೆ ಏನು ಮಾತಾಡಿದ್ರು? ಒಂದೊಂದೇ ಪಾಯಿಂಟನ್ನು ಬಿಡಿಸಿ ನೋಡೋಣ. ಆ ಮೂಲಕ ನಿಮಗೆ ಒಂದಂತೂ ಅರ್ಥ ಆಗುತ್ತೆ, ಈ ಸುದ್ದಿಗೋಷ್ಠಿ ಒಂದು ಷಡ್ಯಂತ್ರ ಮತ್ತು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡ್ಕೊಳ್ಳೋದು ಅಂದ್ರೆ ಏನು ಅನ್ನೋದಕ್ಕೆ ನಿನ್ನೆ ನಡೆದಂತಹ ಸುದ್ದಿಗೋಷ್ಠಿ ಒಂದು ಉದಾಹರಣೆ. ಹೆಗ್ಗಡೆಯವರ ಸುದ್ದಿಗೋಷ್ಠಿ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟಿ ನೋಡಿಕೊಳ್ಳುವುದಕ್ಕೆ ಉದಾಹರಣೆ ಹೇಗೆ ಅನ್ನೋದನ್ನ ಪಾಯಿಂಟ್ ಬೈ ಪಾಯಿಂಟ್, ಕೆಲವೇ ಪಾಯಿಂಟ್ಗಳು, ಎಲ್ಲ ಪಾಯಿಂಟ್ ವಿವರಿಸೋಕೆ ಹೋಗಲ್ಲ, ಕೆಲವು ಪಾಯಿಂಟ್ಗಳನ್ನು ಹೇಳ್ತೀನಿ, ಅಲ್ಲೇ ಗೊತ್ತಾಗುತ್ತೆ ಇಡೀ ಸುದ್ದಿಗೋಷ್ಠಿ ಒಂದು ಷಡ್ಯಂತ್ರದ ಭಾಗವಾಗಿ ಮಾಡಿರೋದು. ಎಷ್ಟು ಸೂಕ್ಷ್ಮವಾಗಿ ಯಾವ ರೀತಿ ಯೋಚನೆ ಮಾಡಿ ಪ್ಲಾನ್ ಮಾಡಿ ಆ ಸುದ್ದಿಗೋಷ್ಠಿಯಲ್ಲಿ ಮಾತುಗಳನ್ನು ಆಡಲಾಗಿದೆ ಅನ್ನುವಂಥದ್ದು. ಸೊ ಅವರು ಮೊದಲಿಗೆ ಎತ್ತುವಂತಹ ಬಹಳ ದೊಡ್ಡದಾದಂಥದ್ದು, ಮೋದಿಯವರು ಹೇಳದಂಗೆ ನಾನು ಬಯೋಲಜಿಕಲ್ ಅಲ್ಲ ಅನ್ನಿಸ್ತಿದೆ, ದೇವರಿಂದ ಕಳಿಸಲ್ಪಟ್ಟಂತಹ ವ್ಯಕ್ತಿ ಅನ್ನುವ ರೀತಿಯಲ್ಲಿಯೇ ನಿನ್ನೆ ವೀರೇಂದ್ರ ಹೆಗ್ಗಡೆಯವರು ಸಹ ಮಾತಾಡಿದ್ದಾರೆ. ಏನ್ ಹೇಳಿದ್ರು? ಧರ್ಮಸ್ಥಳ ದೇಗುಲ ಬೇರೆ ಅಲ್ಲ, ಧರ್ಮಸ್ಥಳ ಗ್ರಾಮ ಬೇರೆ ಅಲ್ಲ. ಅಂದ್ರೆ ಅದರ ಅರ್ಥ ಇಂಡೈರೆಕ್ಟ್ ಆಗಿ ದೇವಸ್ಥಾನ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ದೇವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅಂತ. ಆರೋಪ ಬರ್ತಿರೋದು ದೇವಸ್ಥಾನದ ಮೇಲಲ್ಲ, ದೇವಸ್ಥಾನದ ಮೇಲೆ ಯಾರೂ ಆರೋಪ ಮಾಡ್ತಿಲ್ಲ. ಆದರೂ ಸಹ ಇಲ್ಲಿ ಉದ್ದೇಶಪೂರ್ವಕವಾಗಿ ದೇವಸ್ಥಾನವನ್ನ ಹೇಳ್ಕೊಂಡು ಬರ್ತಿದ್ದಾರೆ, ಧರ್ಮವನ್ನ ಗುರಾಣಿಯಾಗಿ ಬಳಸ್ಕೊಳ್ತಿದ್ದಾರೆ, ದೇವರನ್ನ ಗುರಾಣಿಯಾಗಿ ಬಳಸ್ಕೊಳ್ತಿದ್ದಾರೆ. ದೇವಸ್ಥಾನ ಬೇರೆ ಅಲ್ಲ, ಗ್ರಾಮ ಬೇರೆ ಅಲ್ವಂತೆ. ಹೇಗಿದೆ ನೋಡಿ. ಯಾರೂ ದೇವಸ್ಥಾನವನ್ನು ಪ್ರಶ್ನೆ ಮಾಡ್ತಿಲ್ಲ ಇಲ್ಲಿಯವರೆಗೆ, ಯಾರೂ ಮಾಡ್ತಾ ಇಲ್ಲ. ಗ್ರಾಮದಲ್ಲಿ ನಡೆದಿರುವಂತಹ ಸಾವುಗಳ ಬಗ್ಗೆ ಮಾತ್ರ ಪ್ರಶ್ನೆಗಳು ಬಂದಿರುವಂತಹದ್ದು. ಆದ್ರೆ ಇವರು ಹೇಳ್ತಾರೆ ದೇವಸ್ಥಾನ ಬೇರೆ ಅಲ್ಲ, ಗ್ರಾಮ ಬೇರೆ ಅಲ್ಲ. ಅದರ ಅರ್ಥ ಇಷ್ಟೇನೆ, ದೇವರು ಬೇರೆ ಅಲ್ಲ, ನಾನು ಬೇರೆ ಅಲ್ಲ ಅಂತ. ಆಲ್ಮೋಸ್ಟ್ ಆ ಅರ್ಥದಲ್ಲೇ ಮಾತಾಡುವಂಥ ಮಾತಾಡಿರುವಂತಹದ್ದು. ಅದು ಒಂದಾದ್ರೆ, ಸರ್ಕಾರಕ್ಕೆ ಎಸ್ ಐ ಟಿ ರಚಿಸಿರುವುದಕ್ಕೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಆ ಎಸ್ ಐ ಟಿ ಕಾರಣಕ್ಕೆ ಸತ್ಯಾಂಶ ಹೊರಗೆ ಬರ್ತಾ ಇದೆ ಅಂತ. ಇದು ಸರ್ಕಾರಕ್ಕೆ ಪೂಸಿ ಹೊಡೆಯೋದು. ಸರ್ಕಾರವನ್ನು ಮೆಚ್ಚಿಸಿ ಹೇಗಾದರೂ ನಮ್ಮ ಕಡೆ ಇದ್ದಾರೆ ಅನ್ನೋದನ್ನ ಒಂದು ಸಂದೇಶ ಕೊಡೋದಕ್ಕೆ, ಅಥವಾ ಸರ್ಕಾರ ನಾವು ಒಟ್ಟಿಗೆ ಇದ್ದೀವಿ ಅನ್ನುವ ಸಂದೇಶವನ್ನ ಇಂಡೈರೆಕ್ಟ್ ಆಗಿ ಕೊಡುವಂತಹ ಪ್ರಯತ್ನದ ಭಾಗವಾಗಿ ಸರ್ಕಾರಕ್ಕೆ ಧನ್ಯವಾದಗಳಂತೆ. ನೀವು ಧನ್ಯವಾದ ಸಲ್ಲಿಸಿದ್ರು ತನಿಖೆ ನಡೆಯುತ್ತೆ, ಸಲ್ಲಿಸಿಲ್ಲ ಅಂದ್ರೂ ತನಿಖೆ ನಡೆಯುತ್ತೆ. ಧನ್ಯವಾದ ಸಲ್ಲಿಸಬೇಕಾಗಿರೋದು ಯಾವಾಗ ಅಂದ್ರೆ ಸತ್ಯ ಹೊರಗಡೆ ಬಂದಾಗ. ಸತ್ಯ ಹೊರಗೆ ಬರ್ತಾ ಇದೆ ಅಂತ ಹೇಳ್ತಿದ್ದೀರಲ್ಲ, ಯಾವ ಸತ್ಯವನ್ನ ನೀವು ಒಪ್ಕೊಂಡಿದ್ದೀರಿ ಇಲ್ಲಿಯವರೆಗೆ ಹೊರಗಡೆ ಬಂದಿರೋದು? ಅಷ್ಟು ಹೆಣಗಳು ಬಂಗ್ಲೆಗುಡ್ಡೆಯಲ್ಲಿ ಸಿಕ್ಕಿರುವ ಬಗ್ಗೆ ಏನಾದರೂ ಒಪ್ಕೊಂಡಿದ್ದೀರಾ? ಪಕ್ಕದ ಗುಡ್ಡದಲ್ಲಿಯೂ ಸಹ ಅವಶೇಷಗಳು, ಮಾನವ ಅವಶೇಷಗಳು ಇದ್ದಾವೆ ಅನ್ನೋದ್ರ ಬಗ್ಗೆ ಏನಾದರೂ ನೀವು ಒಪ್ಕೊಂಡಿದ್ದೀರಾ? ಬೇರೆ ಈ ಹಿಂದೆ ಚಿನ್ನಯ್ಯ ಕರ್ಕೊಂಡೋಗಿ ತೋರಿಸ್ತಾ ಸ್ಥಳಗಳಲ್ಲಿ ಸಹ ಎರಡು ಕಡೆ ಮೂಳೆಗಳು ಮತ್ತು ಅಸ್ಥಿಪಂಜರ ಸಿಕ್ಕಿದೆಯಲ್ಲ, ಅದನ್ನೇನಾದರೂ ನೀವು ಒಪ್ಕೊಂಡಿದ್ದೀರಾ? ಯಾವುದನ್ನು ಒಪ್ಕೊಂಡಿಲ್ಲ. ಆದರೂ ಸಹ ಸತ್ಯ ಹೊರಗಡೆ ಬರ್ತಾ ಇದೆ. ಯಾವ ಸತ್ಯ ಹೊರಗಡೆ ಬರ್ತಿದೆಯೋ ಗೊತ್ತಿಲ್ಲ. ಮಾಧ್ಯಮಗಳು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಅನ್ನೇ ತಿರುಚಿ ಹೇಳೋದನ್ನೇ ಸತ್ಯ ಹೊರಗಡೆ ಬರ್ತಿರೋದಂತ ಇವರು ಹೇಳ್ತಿರ್ಬೋದೇನೋ. ಸೊ ಇದು ಸಹ ಅವರ ಮಾತಿನಲ್ಲಿ ಒಂದು ಷಡ್ಯಂತ್ರದ ಭಾಗವಾಗಿಯೇ ನಾವು ನೋಡಬೇಕಾಗತ್ತೆ. ಇಡೀ ಪ್ರೆಸ್ ಕಾನ್ಫರೆನ್ಸ್ ಷಡ್ಯಂತ್ರದ ಭಾಗವಾಗಿ ನಾವು ನೋಡಬೇಕಾಗತ್ತೆ. ಆಮೇಲೆ ತಮಗೆ ತಾವೇ ಒಂದು ರೀತಿ ದೊಡ್ಡ ಪಟ್ಟ ಕಟ್ಟಿಕೊಳ್ಳೋ ಹಾಗೆ, ನಾನು ಒಳ್ಳೆ ಆರೋಗ್ಯ ಹೊಂದಿದ್ದೀನಿ, ನನ್ನ ಆರೋಗ್ಯಕ್ಕೆ ನನ್ನ ಸೇವೆಯೇ ಕಾರಣ. ಬಾಬಾ, ಆರೋಗ್ಯಕ್ಕೂ ಸೇವೆಗೂ ಸಂಬಂಧ ಇರ್ತದ? ಅಂದ್ರೆ ಸೇವೆ ಮಾಡಿದವರು ಎಲ್ಲರೂ ಆರೋಗ್ಯವಾಗಿರ್ತಾರ? ಯಾರಿಗೂ ಸಹ ಆರೋಗ್ಯ ಕೆಡೋದೇ ಇಲ್ವಾ ಸೇವೆಯಲ್ಲಿರೋರಿಗೆ? ಅಂದ್ರೆ ನಾನು ಮಹಾನ್, ನಾನು ಗ್ರೇಟ್, ಎಷ್ಟು ಸೇವೆ ಮಾಡ್ತಿದ್ದೀನಿ ಅಂದ್ರೆ ನನಗೆ ಯಾವುದೇ ಕಾಯಿಲೆ ಬರ್ತಿಲ್ಲ, ನನ್ನ ಆರೋಗ್ಯ ಸೂಪರ್ ಆಗಿದೆ ಅಂತ ಹೇಳಿಕೊಳ್ಳುವಂತಹ ಪ್ರಯತ್ನ ಇದು. ಆ ರೀತಿ ಹೇಳ್ಕೊಳ್ಳುವಂತಹ ಪ್ರಯತ್ನ ಇದು. ಮುಂದೆ ಹೋಗಿ ಹೇಳ್ತಾರೆ, ನಾನು ನಿಮಿತ್ತ ಮಾತ್ರ, ನನ್ ಬರೀ ನೆಪ ಅಷ್ಟೇ, ಬೇರೆ ಎಲ್ಲ ಆಗ್ತಿದೆ. ಅದರ ಅರ್ಥ ಏನು? ನಾನು ಯಾವುದರಲ್ಲೂ ಭಾಗಿಯಾಗಿಲ್ಲ, ಬೇರೆಯವರು ಭಾಗಿಯಾಗಿದ್ದಾರೆ ಅಂತ ಅರ್ಥನಾ? ಅಥವಾ ನಾನು ಇದ್ದೀನಿ ಆದರೂ ನನ್ನ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ, ಏನೇನೋ ಆಗ್ತಿದೆ ಅಂತನಾ? ನಾನು ನಿಮಿತ್ತ ಮಾತ್ರ, ಹೆಸರಿಗೆ ಮಾತ್ರ ಇದ್ದೀನಿ. ನೀವೇ ಅರ್ಥ ಮಾಡ್ಕೊಳ್ಳಿ, ನೀವೇ ಅರ್ಥ ಮಾಡ್ಕೊಳ್ಳಿ. ಆನಂತರ ಹೇಳ್ತಾರೆ, ನನ್ನ ಮೇಲೆ ಯಾಕಿಷ್ಟು ದ್ವೇಷ? ಯಾರು ದ್ವೇಷ ಕಾರದ್ರು? ಯಾರು ದ್ವೇಷ ಕಾರದ್ರು? ಯಾರು ದ್ವೇಷ ಕಾರ್ತಿಲ್ವಲ್ಲ. ಸತ್ಯ ಕೇಳ್ತಾ ಇದ್ದಾರೆ, ನ್ಯಾಯ ಕೇಳ್ತಿದ್ದಾರೆ, ಅದನ್ನ ನೀವು ದ್ವೇಷ ಅಂತ ಯಾಕೆ ಭಾವಿಸ್ಕೊಳ್ತೀರಿ? ಅದಕ್ಕೆ ನಾನು ಹೇಳಿದ್ದು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಳ್ಳೋದು ಅಂತ. ಎಲ್ರೂ ಕೇಳ್ತಿರೋದೇನು, ಅಲ್ಲಾಗಿರೋ ಸಾವುಗಳಿಗೆ ಯಾರು ಹೊಣೆ, ಅದರ ಹಿಂದಿನ ಸತ್ಯ ಏನು, ನ್ಯಾಯ ಕೊಡಿಸಿ, ಅನ್ಯಾಯವಾಗಿ ಆಗಿರೋ ಸಾವುಗಳಿಗೆ ನ್ಯಾಯ ಕೊಡಿಸಿ ಅಂತ. ಆದ್ರೆ ಅದನ್ನೇ ದ್ವೇಷ, ನ್ಯಾಯ ಕೇಳೋದು ನನ್ನ ಮೇಲೆ ದ್ವೇಷ ಅನ್ನೋದಾದ್ರೆ ನಿಮ್ಮ ಮಾತಿನ ಅರ್ಥ ಏನು?
ನೀವು ಭಾಗಿಯಾಗಿದ್ದೀರಿ ಅಂತ ಯಾರಾದರೂ ನೇರವಾಗಿ ಹೇಳ್ತಿದ್ದಾರಾ? ತನಿಖೆ ಆಗ್ತಿದೆ, ತನಿಖೆ ಆದಮೇಲೆ ಸತ್ಯಾಂಶ ಹೊರಗಡೆ ಬರುತ್ತೆ. ಆದರೆ ನನ್ನ ಮೇಲೆ ದ್ವೇಷ ಇದು, ಈ ತನಿಖೆಗೆ ಆಗ್ರಹಿಸೋದು, ಈ ತನಿಖೆ ಇದೆಲ್ಲವೂ ಸಹ ಸತ್ಯವನ್ನು ಆಗ್ರಹಿಸೋದು, ನ್ಯಾಯ ಬೇಕು ಅನ್ನೋದು ನನ್ನ ಮೇಲೆ ದ್ವೇಷ ಅಂತ ಹೇಳೋದಾದರೆ ಕುಂಬಳಕಾಯಿ ಕಳ್ಳ ಅಂದಂಗಾಯ್ತು, ಕುಂಬಳಕಾಯಿ ಕಳ್ಳ ಅಂದಂಗಾಯ್ತು. ಸೊ ಇದು ಸಹ ಒಂದು ರೀತಿಯಾಗಿ ಅದೇ ಆಗತ್ತೆ. ಇನ್ನು ತಾನು ಮಹಾನ್ ಅನ್ನೋದಕ್ಕೆ ಯಾರ್ಯಾರಿಗೋ ಹೋಲಿಸುವಂತಹ ಪ್ರಯತ್ನ, ಸಿದ್ಧಗಂಗಾ ಶ್ರೀಗಳಿಗೆ ಹೋಲಿಸುವ ಪ್ರಯತ್ನವನ್ನು ಮಾಡ್ಕೊಳ್ತಾರೆ. ನಾನು ಇತ್ತೀಚೆಗೆ ತುಂಬಾ ಬುಕ್ಕುಗಳನ್ನು ಓದ್ತಾ ಇದ್ದೀನಿ, ಸಿದ್ಧಗಂಗಾ ಶ್ರೀಗಳ ಬಗ್ಗೆನೂ ಓದ್ತಾ ಇದ್ದೀನಿ. ಅಂದರೆ ಸಿದ್ಧಗಂಗಾ ಶ್ರೀಗಳ ಪಕ್ಕದಲ್ಲಿ ಅವ್ರನ್ನ ಇಟ್ಕೊಳ್ಳುವಂಥ ಪ್ರಯತ್ನ ಮಾಡ್ತಿದ್ದಾರೆ. ಆದರೆ ಒಂದೇ ಒಂದು ಪ್ರಶ್ನೆಯಲ್ಲಿ ಅದನ್ನು ನಾವು ನಿರಾಕರಿಸ್ಬೋದು. ಸಿದ್ಧಗಂಗಾ ಮಠದಲ್ಲಿ ಸಾವಿರಾರು ಮಕ್ಕಳಿಗೆ ಉಚಿತ ಶಿಕ್ಷಣ ಸಿಗುತ್ತೆ. ನಿಮ್ಮ ಯಾವ ಶಿಕ್ಷಣ ಸಂಸ್ಥೆಯಲ್ಲಿ ಉಚಿತ ಶಿಕ್ಷಣ ಕೊಟ್ಟಿದ್ದೀರಿ? ಅಷ್ಟೇ, ಅಲ್ಲಿಗೆ ಮುಗೀತು, ಅಲ್ಲಿಗೆ ಬ್ರೇಕ್ ಆಗೋಯ್ತು. ಇನ್ನು ಮುಂದಕ್ಕೆ ಏನು ಮಾತಾಡೋ ಅವಶ್ಯಕತೆನೇ ಇಲ್ಲ. ಸಿದ್ಧಗಂಗಾ ಶ್ರೀಗಳ ಜೊತೆಯಲ್ಲಿ ಪ್ಲೀಸ್ ಇಂತಹ ಕೆಲಸ ಮಾಡಕ್ ಹೋಗಬೇಡಿ. ನೀವು ಸಹಾನುಭೂತಿ ಹುಟ್ಟಿಸ್ಕೊಳ್ಳೋದಕ್ಕೆ, ನೀವೇನೋ ಗ್ರೇಟ್ ಅಂತ ಹೇಳ್ಕೊಳ್ಳೋದಕ್ಕೆ ಇಂಡೈರೆಕ್ಟ್ ಆಗಿ ಏನೇನೋ ಪ್ರಸ್ತಾಪ ಮಾಡಿ ಬುಕ್ ಓದ್ತಿದ್ದೀನಿ, ಸಿದ್ಧಗಂಗಾ ಶ್ರೀಗಳ ಪುಸ್ತಕಗಳು ಓದ್ತಿದ್ದೀನಿ, ಓದಿ. ಆದರೆ ಸಿದ್ಧಗಂಗಾ ಶ್ರೀಗಳ ಜೊತೆಯಲ್ಲಿ ನೀವು ನಿಂತ್ಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗ್ತಿದ್ದೀರಿ ಅಂದರೆ ಅದಾಗಲ್ಲ. ನಿಮ್ಮ ಒಂದೊಂದು ವ್ಯವಹಾರದಲ್ಲಿಯೂ ಸಹ ಒಂದೊಂದು ಕಾಲೇಜು ಸ್ಕೂಲು ಏನೇ ಆಗಿರಲಿ ಫೀಸ್ ಇದೆ, ಫೀಸುಗಳಿದ್ದಾವೆ, ಬಡ್ಡಿ ವ್ಯವಹಾರಗಳಿದ್ದಾವೆ, ಚೀಟಿ ವ್ಯವಹಾರಗಳಿದ್ದಾವೆ, ಏನೇನೋ ಇದೆ. ಸಿದ್ಧಗಂಗಾ ಮಠ ಯಾವತ್ತು ಅಂಥದ್ದಕ್ಕೆ ಕೈ ಹಾಕಿಲ್ಲ, ಯಾವತ್ತು ಒಂದು ರೂಪಾಯಿ ಸಹ ಆ ರೀತಿ ವ್ಯವಹಾರಗಳಿಗೆ ಕೈ ಹಾಕಿಲ್ಲ ಸಿದ್ಧಗಂಗಾ ಮಠ. ಸಿದ್ಧಗಂಗಾ ಶ್ರೀಗಳು ಅಷ್ಟೇನೆ, ಅವರು ನೂರ ಎರಡು ವರ್ಷ ಬದುಕಿದ್ರು ಸಹ ಅದೇ ಪಾಲಿಸಿಯನ್ನು ಪಾಲಿಸ್ಕೊಂಡು ಬಂದಿದ್ರು, ಅದೇ ಪಾಲಿಸಿಯನ್ನು ಪಾಲಿಸ್ಕೊಂಡು ಬಂದಿದ್ರು. ಹಾಗಾಗಿ ಆ ಹೋಲಿಕೆ ನೀವು ಜನರ ಮಧ್ಯದಲ್ಲಿ ನಾನೂ ಸಹ ಗ್ರೇಟ್ ಅಂತ ತೋರಿಸ್ಕೊಳ್ಳೋದಕ್ಕೆ ಈ ರೀತಿ ಉದಾಹರಣೆಗಳು ಕೊಟ್ಕೊಳ್ಳೋದು ಬೇಡ, ಬೇರೆ ಏನಾದರೂ ಉದಾಹರಣೆ ಕೊಟ್ಕೊಳ್ಳಿ. ಇದು ಸಹ ಒಂದು ರೀತಿಯಾಗಿ ನಾನು ಯಾರಿಗೋ ಹೋಲಿಸ್ಕೊಳ್ಳೋ ಮೂಲಕ ಊರು ಒಳ್ಳೆಯವರಲ್ವ, ನಾನು ಒಳ್ಳೆಯವನು ಅಂತ ತೋರಿಸ್ಕೊಳ್ಳುವಂತಹ ಷಡ್ಯಂತ್ರದ ಭಾಗ ಇದು. ಪ್ರತಿಯೊಂದು ಸೆಂಟೆನ್ಸನ್ನು ಸಹ ಷಡ್ಯಂತ್ರದ ಭಾಗ ಅಂತಾನೆ ನೋಡಬೇಕಾಗತ್ತೆ, ಷಡ್ಯಂತ್ರದ ಭಾಗ ಅಂತಾನೆ ನೋಡಬೇಕಾಗತ್ತೆ. ಇನ್ನೂ ಸಾಕಷ್ಟು ವಿಚಾರಗಳನ್ನ ಮಾತಾಡ್ತಾರೆ. ಮುಖ್ಯವಾಗಿ ನನ್ನ ಧರ್ಮ ಸೋತ್ರೆ ನಿಮ್ಮ ಧರ್ಮ ಸೋತಂಗೆ ಅನ್ಬಿಡ್ತಾರೆ. ಇವ್ರ ಧರ್ಮ ಯಾವುದು, ಇವರು ನಿಮ್ಮದು ಅಂತ ಹೇಳ್ತಿರೋದು ಅವ್ರ ಧರ್ಮ ಯಾವುದು? ಇವರಂತೂ ಹಿಂದೂ ಅಲ್ಲ. ಹಾಗಾದ್ರೆ ಇಲ್ಲಿ ಯಾರು ಯಾರ ಧರ್ಮ ಸೋತ್ರೆ ಯಾರ ಧರ್ಮ ಸೋತಂಗೆ, ಅದು ಅವರೇ ಕ್ಲಾರಿಫೈ ಮಾಡಬೇಕು. ಒಟ್ಟಿನಲ್ಲಿ ಅಲ್ಲೊಂದು ಧರ್ಮದ ಕಾರ್ಡ್ ಆಡ್ತಿದ್ದಾರೆ ಅನ್ನೋದು ಮಾತ್ರ ಸ್ಪಷ್ಟ. ಯಾಕೆಂದ್ರೆ ಇವ್ರ ಧರ್ಮ ಬೇರೆ, ಅಲ್ಲಿಗೆ ಬರುವ ಭಕ್ತಾದಿಗಳ ಧರ್ಮ ಬೇರೆ, ಇವ್ರ ವೈಯಕ್ತಿಕ ಧರ್ಮನೇ ಬೇರೆ.
ಅಲ್ಲಿಗೆ ಬರ್ತಾ ಇರುವಂತಹ ಭಕ್ತಾದಿಗಳು ಪಾಲಿಸುವಂತಹ ಧರ್ಮನೇ ಬೇರೆ, ನಂಬಿರುವಂತಹ ಧರ್ಮನೇ ಬೇರೆ. ಹಾಗಾಗಿ ನನ್ನ ಧರ್ಮ ಸೋತ್ರೆ ನಿಮ್ಮ ಧರ್ಮವೂ ಸೋತಂಗೆ ಅನ್ನೋದು ಅದು ಯಾವ ರೀತಿಯಿಂದಲೂ ಸಹ ಸರಿಯಲ್ಲ. ಅದು ಯಾವ ರೀತಿಯಿಂದಲೂ ಕೇವಲ ಅದೊಂದು ಕಾರ್ಡ್ ಅಷ್ಟೇ, ಅದೊಂದು ಏನಂತಾರೆ ಒಂದು ದಾಳ, ಧರ್ಮದ ದಾಳವನ್ನು ಉರುಳಿಸ್ತಾ ಇರೋದು ಅಂತ ಸ್ಪಷ್ಟವಾಗಿ ಅರ್ಥ ಆಗುತ್ತೆ. ಅದೇನೋ ಪ್ರೀತಿ ತೋರಿದ ಹೆಣ್ಣು ಮಗಳಿಗೆ ಹೆಣ್ಣು ಮಕ್ಕಳಿಗೆಲ್ಲ ಆಭಾರಿಯಾಗಿದ್ದೇನೆ ಅನ್ನುವಂಥದ್ದು ಸಹ ಕೊನೆಯಲ್ಲಿ ಹೇಳ್ಕೊಳ್ತಾರೆ. ಯಾವ ಹೆಣ್ಣು ಮಕ್ಕಳು ಪ್ರೀತಿ ತೋರಿದಾರೋ ಏನೋ ಗೊತ್ತಿಲ್ಲ ನನಗೆ. ಎಲ್ಲರೂ ಸಹ ಒತ್ತಾಯ ಮಾಡ್ತಿದ್ದಾರೆ, ನ್ಯಾಯ ಕೊಡಿ, ಆಗಿರೋ ಸಾವುಗಳಿಗೆ, ಆಗಿರೋ ಅನ್ಯಾಯಗಳಿಗೆ ಯಾರು ತಪ್ಪಿತಸ್ಥರೋ ಅವ್ರಿಗೆ ಶಿಕ್ಷೆ ಆಗಲಿ, ಅಲ್ಲಿಯವರೆಗೆ ನೀವು ಸುಮ್ಮನಿರಿ, ಇಷ್ಟನ್ನೇ ಹೇಳ್ತಿರೋದು. ಬಟ್ ನೀವು ಸುಮ್ಮನಿರೋದಕ್ಕೆ ಸಿದ್ಧ ಇಲ್ಲ. ಈಗ ಸುದ್ದಿಗೋಷ್ಠಿಯನ್ನು ಸಹ ಮಾಡ್ತೀರಿ, ಸುದ್ದಿಗೋಷ್ಠಿಯನ್ನು ಸಹ ಮಾಡ್ತೀರಿ. ತನಿಖೆ ಆಗ್ತಿದ್ರು ಸಹ ಒಂದು ಕಡೆ ತನಿಖೆ ಆಗೋದು ಸ್ವಾಗತಾರ್ಹ ಅಂತೀರಿ, ಇನ್ನೊಂದು ಕಡೆ ನನ್ನ ಮೇಲೆ ಯಾಕೆ ದ್ವೇಷ ಅಂತೀರಿ. ಎರಡೂ ಕಡೆ ಮಾತಾಡಿಕೊಂಡು ಒಟ್ಟಿನಲ್ಲಿ ಸಹಾನುಭೂತಿ ಹುಟ್ಟಿಸ್ಕೊಳ್ಳೋದಕ್ಕೆ ಏನ್ ಬೇಕು, ನಿಮಗೆ ನೀವೇ ಗ್ರೇಟ್ ಅಂತ ಹೇಳ್ಕೊಳ್ಳೋಕೆ ಏನ್ ಬೇಕೋ ಅದನ್ನೆಲ್ಲ ಮಾಡೋದಕ್ಕೆ ನೀನೇ ಒಂದು ಪ್ರೆಸ್ ಕಾನ್ಫರೆನ್ಸ್ ಮಾಡ್ಕೊಂಡಿದ್ದೀರಿ. ಇದು ಸ್ಪಷ್ಟವಾಗಿ ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಳ್ಳುವಂತಹ ಪ್ರಯೋಗ. ಅದು ಸ್ಪಷ್ಟವಾಗಿ ಯಾರಿಗೆ ಬೇಕಾದ್ರೂ ಅರ್ಥ ಆಗತ್ತೆ. ಯಾಕೆ ಅಂದ್ರೆ ನೀವು ನಿಜವಾಗ್ಲೂ ನಿನ್ನೆ ಮಾತಾಡಬೇಕಾಗಿದ್ದಂತಹದ್ದು ಎರಡೇ ಸಾಲು, ಎರಡು ಸಾಲು ಹೇಳಿಬಿಟ್ಟು ಎದ್ದೋಗ್ಬಿಡ್ಬೇಕಾಗಿತ್ತು. ಏನು ಅಲ್ಲಿ ಆಗಿರುವ ಪ್ರತಿಯೊಂದು ಸಾವಿಗೂ, ಅಲ್ಲಿ ಸಿಕ್ಕಿರುವ ಪ್ರತಿಯೊಂದು ಹೆಣಕ್ಕೂ ಯಾರು ಕಾರ್ಯ ಕಾರಣಕರ್ತರೋ ಅವರಿಗೆ ಶಿಕ್ಷೆ ಆಗಲಿ, ಸತ್ಯ ಹೊರಗಡೆ ಬರಲಿ, ತಪ್ಪು ಯಾರಿಂದಲೇ ಆಗಿರಲಿ ಅವರಿಗೆ ಶಿಕ್ಷೆ ಆಗಲಿ. ನಾನು ಸರ್ಕಾರವನ್ನು ಒತ್ತಾಯಿಸ್ತೀನಿ, ಅಲ್ಲಿ ಸಿಕ್ಕಿರುವಂತಹ ಪ್ರತಿಯೊಂದು ದೇಹ, ಮೂಳೆ ಪ್ರತಿಯೊಂದಕ್ಕೂ ಸಹ ನ್ಯಾಯ ಒದಗಿಸಿಕೊಡಿ. ಇದು ನನ್ನ ಒತ್ತಾಯ. ತಪ್ಪು ಯಾರೇ ಮಾಡಿದ್ರು ಉಗ್ರ ಶಿಕ್ಷೆಗೆ ಒಳಪಡಿಸಿ, ಬರ್ತೀನಿ ಅಂತ ಎದ್ದೋಗ್ಬೇಕಾಗಿತ್ತು. ಅದನ್ನು ಬಿಟ್ಟು ಅದನ್ನು ಹೇಳಲೇ ಇಲ್ಲ ನೀವು. ಅಲ್ಲಿ ಸಿಕ್ಕಿರುವ ಹೆಣಗಳ ಬಗ್ಗೆ ಮಾತಾಡೇ ಇಲ್ಲ, ಅಲ್ಲಿ ಸಿಕ್ಕಿರುವ ಹೆಣಗಳ ಬಗ್ಗೆ ಸಹಾನುಭೂತಿನೂ ತೋರಿಸ್ಲಿಲ್ಲ, ಅಟ್ಲೀಸ್ಟ್ ಅವುಗಳ ಪ್ರಸ್ತಾಪನೂ ಮಾಡಲಿಲ್ಲ, ಅವು ಯಾವುವೂ ಲೆಕ್ಕಕ್ಕೆ ಬರಲಿಲ್ಲ. ಕೇವಲ ನಿಮ್ಮ ಇಮೇಜ್ ಡ್ಯಾಮೇಜ್ ಆಗ್ತಿದೆ, ಆ ಇಮೇಜನ್ನ ರೀಬಿಲ್ಡ್ ಮಾಡ್ಕೊಳ್ಳೋದಕ್ಕೆ, ನಾನು ಏನೂ ಮಾಡಿಲ್ಲ ಅಂತ ನೀವಾಗಿ ನೀವೇ ನಿರೂಪಣೆ ಮಾಡ್ಕೊಳ್ಳೋದಕ್ಕೆ, ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ಟು ನೋಡ್ಕೊಳ್ಳುವಂತಹ ಅನುಮಾನ ಬರುವ ರೀತಿಯಲ್ಲಿ ಜನರಿಗೆ ಆಗುವಂತೆ ಒಂದು ಸುದ್ದಿಗೋಷ್ಠಿಯನ್ನು ಮಾಡಿದ್ದೀರಿ ಅಷ್ಟೇ, ಇನ್ನೇನೂ ಇಲ್ಲ, ಇನ್ನೇನೂ ಇಲ್ಲ. ಇದಿಷ್ಟು ನಿನ್ನೆ ವೀರೇಂದ್ರ ಹೆಗ್ಗಡೆಯವರು ಸುದ್ದಿಗೋಷ್ಠಿ ಮಾಡಿದರ ಹಿನ್ನೆಲೆಯಲ್ಲಿ ನಾವು ನೋಡಬಹುದಾದಂತಹ ಅಂಶಗಳು ನಿಮಗೆ ಅರ್ಥ ಆಗಿರುತ್ತೆ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಆಲ್ಮೋಸ್ಟ್ ಸ್ವಲ್ಪ ಕವರ್ ಮಾಡಿದ್ದೀನಿ, ಅಷ್ಟು ಮಾತಾಡಿದ್ದಾರೆ ನಿನ್ನೆ ಮುಖ್ಯವಾದ ಅಂಶಗಳು. ನೀವೇ ನಿರ್ಧಾರ ಮಾಡಿ, ಅವರ ಬಾಯಿಂದ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಲಿ ಅನ್ನುವಂಥ ಮಾತು ಬಂದಿಲ್ವಲ್ಲ, ಅದರ ಅರ್ಥ ಏನು ಅಂತ ನೀವೇ ಯೋಚನೆ ಮಾಡ್ಕೊಳ್ಳಿ ಅಷ್ಟೇ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.